ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ ಅರ್ಜಿ ವಿಚಾರಣೆ ಇತ್ತಲ್ಲ, ಅದು ವಿಚಾರಣೆ ಮುಂದೂಡಿಕೆಯಾಗಿದೆ. ಸೋಮವಾರ ಮಧ್ಯಾಹ್ನ 2:30ಕ್ಕೆ ಮುಂದೂಡಿಕೆ ಮಾಡಿ ಕೋರ್ಟ್ ಆದೇಶವನ್ನು ಮಾಡಿದೆ. ಸೆಪ್ಟೆಂಬರ್ 2ರಂದು ಚರ್ಚೆಗೆ ಅವಕಾಶವನ್ನ, ಚರ್ಚೆಯಲ್ಲ ವಾದ ಮತ್ತು ಪ್ರತಿವಾದವನ್ನು ಮಂಡಿಸಲಿಕ್ಕೆ ಅವಕಾಶವನ್ನು ಕೊಟ್ಟಿದೆ ಹೈಕೋರ್ಟ್. ಇವತ್ತು 6 ಗಂಟೆಗೂ ಹೆಚ್ಚು ಕಾಲ ವಾದ ಪ್ರತಿವಾದ ನಡೆದಿದೆ. ಸೋಮವಾರಕ್ಕೆ ವಿಚಾರಣೆ ಮುಂದೂಡಿ ಹೈಕೋರ್ಟ್ ಆದೇಶವನ್ನು ಮಾಡಿದೆ. ಸೊ ಅಲ್ಲಿವರೆಗೂ ಕೂಡ ಏನು ಮಧ್ಯಂತರ ಆದೇಶ ಇತ್ತು ಮುಖ್ಯಮಂತ್ರಿಗಳ ವಿರುದ್ಧ, ತಾತ್ಕಾಲಿಕ ತಡೆ ಏನಿತ್ತು ಪ್ರಾಸಿಕ್ಯೂಷನ್ ವಿಚಾರದಲ್ಲಿ, ಆ ತಾತ್ಕಾಲಿಕ ತಡೆ ಮುಂದುವರಿಯುತ್ತೆ ನಾಳೆ ಮತ್ತು ನಾಡಿದ್ದರವರೆಗೂ ಕೂಡ. ನಾಡಿದ್ದು 2:30ಕ್ಕೆ ಮತ್ತೆ ಕೋರ್ಟ್ ಸಭೆ ಸೇರುತ್ತೆ. ಕೋರ್ಟ್ನಲ್ಲಿ ವಾದ ಪ್ರತಿವಾದವನ್ನು ಆಲಿಸಲಾಗುತ್ತೆ. ಆ ನಂತರದಲ್ಲಿ ಯಾವ ತೀರ್ಮಾನವನ್ನು ಕೋರ್ಟ್ ತೆಗೆದುಕೊಳ್ಳುತ್ತೆ ಅನ್ನೋದು ನೋಡಬೇಕಾಗಿದೆ. ಅತ್ಯಂತ ಗಮನ ಸೆಳೆದಿರುವಂಥ ಪ್ರಕರಣ ಇದು, ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ ವಿಚಾರದಲ್ಲಿ.